ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಶಾಸಕ ಆರ್ ವಿ ದೇಶಪಾಂಡೆ ಅವರ ಅಧ್ಯಕ್ಷತೆಯಲ್ಲಿ G+2 ಆಶ್ರಯ ಮನೆಗಳ ಹಂಚಿಕೆ. ಇಂದು ಹಳಿಯಾಳ ಪುರಸಭೆಯ ಕಚೇರಿ ಸಭಾಂಗಣದಲ್ಲಿ ಶಾಸಕ ಆರ್ ವಿ ದೇಶಪಾಂಡೆ ಅವರ ಅಧ್ಯಕ್ಷತೆಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ G+2 ಆಶ್ರಯ ಮನೆಗಳನ್ನು ಹಂಚಿಕೆ ಮಾಡಲಾಯಿತು. ಮನೆ ಹಂಚಿಕೆಯು ಅಲ್ಪಸಂಖ್ಯಾತರಿಗೆ ಕೊಡಬೇಕಾದ ಐದು ಮನೆಗಳ ಪೈಕಿ 22 ಅರ್ಜಿಗಳು ಬಂದಿದ್ದು, ಚೀಟಿ ಮೂಲಕ ಆಯ್ಕೆ ಮಾಡಿ ಹಂಚಿಕೆ ಮಾಡಲಾಯಿತು. ಅದೇ ರೀತಿ ಪರಿಶಿಷ್ಟ ಜಾತಿ ಪಂಗಡದ ಫಲಾನುಭವಿಗಳಿಗೆ 10 ಅರ್ಜಿಗಳಲ್ಲಿ ನಾಲ್ಕನ್ನು ಚೀಟಿ ಮುಖಾಂತರ ಆಯ್ಕೆ ಮಾಡಲಾಯಿತು. ಅದೇ ರೀತಿ ಸಾಮಾನ್ಯ ವರ್ಗಕ್ಕೆ 15 ಅರ್ಜಿಗಳು ಬಂದಿದ್ದು, 15 ಫಲಾನುಭವಿಗಳಿಗೆ ಹಂಚಿಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಮನೆಗಳ ಸದುಪಯೋಗವನ್ನು ಪಡೆದುಕೊಳ್ಳಲು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷ ದ್ರೌಪದಿ ಅಕ್ಸರ್ ಹಾಗೂ ಆಶ್ರಯ ಕಮಿಟಿಯ ಸದಸ್ಯರು, ಪುರಸಭೆಯ ಮುಖ್ಯಾಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ತಕ್ಷಣ ಹಣ ತುಂಬಬೇಕು.
ಚಿಟ್ಟಂಗಿವಾಲಿ, ತಸ್ಲೀಂ ಅಶ್ಫಾಕ್ ಅಹ್ಮದ್ ಅಳ್ಳಾವರ್ಕರ್, ಜೈನಬ್ ಬಿ ಗೌಸ್, ಗೌಸ್ ಖಾದ್ರಿ ಅಂದೂರೆ.
ಮನೆ ಕೇಳಿದ್ದಾರೆ. ಅಗತ್ಯ ಇರುವುದು ಐದು ಜನ. ಸೊ ಈ ಮಕ್ಕಳು ಸೊ ಮಾಡು, ಕೈಲಿ ನೋಡಿ ಮಾಡಿಸಪ್ಪ. ನಾಲ್ಕು ಮಕ್ಕಳದಾರ.